ಇ ಡಿ ವಿರೋಧ ಪಕ್ಷಗಳನ್ನ ಟಾರ್ಗೆಟ್ ಮಾಡುವ ಏಜೆನ್ಸಿ ಅಂತ ಕೃಷ್ಣ ಬೈರೇಗೌಡ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ವಿಪಕ್ಷ ನಾಯಕರನ್ನ ಬಲಿ ಹಾಕೋದೇ ಇಡಿಯ ಉದ್ಯೋಗ. ಇಡಿ ಬಿಜೆಪಿ ಅಂಗಸಂಸ್ಥೆಯಾಗಿದೆ ಅಂತ ಕೃಷ್ಣ ಬೈರೇಗೌಡ ಕಿಡಿಕಾರ್ತಾರೆ. ರಾಜಕೀಯ ವಿರೋಧಿಗಳ ಮೇಲೆ ಮಾತ್ರ ಕೇಸ್ ಹಾಕಿದ್ದಾರೆ. ಸ್ವಿಸ್ ಬ್ಯಾಂಕ್ನಲ್ಲಿ ಹಣ ಇಟ್ಟವರ ಮೇಲೆ ಕೇಸ್ ಹಾಕಿದ್ದಾರಾ ಅಂತಲೂ ಕೂಡ ಪ್ರಶ್ನೆ ಮಾಡ್ತಾರೆ ಕೃಷ್ಣ ಬೈರೇಗೌಡ.
ಇ ಡಿ ಇರೋದು ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅಲ್ಲ, ಅದು ಅದು ರಾಜಕೀಯವಾಗಿ which hunting ಏಜೆನ್ಸಿ. ಅದು ಆಪೋಸಿಷನ್ ಪಾರ್ಟಿಗಳನ್ನು ಟಾರ್ಗೆಟ್ ಮಾಡೋಕ್ಕೆ, ಆಪೋಸಿಷನ್ ಲೀಡರ್ಗಳನ್ನು ಬಲಿ ಹಾಕ್ಲಿಕ್ಕೆ ಅಷ್ಟೇ ಇ ಡಿ ಉದ್ಯೋಗ. ದೇಶದಲ್ಲಿ ಅವರು ಇಲ್ಲಿವರೆಗೂ ಯಾರ್ಯಾರ ಮೇಲೆ ಕೇಸ್ ಹಾಕಿದ್ದಾರೆ? ಬರೀ ರಾಜಕೀಯ ವಿರೋಧಿಗಳ ಮೇಲೆ ಕೇಸ್ ಹಾಕಿದ್ದಾರೆ. ಯಾರಾದರೂ ಶ್ರೀಮಂತರ ಮೇಲೆ ಕೇಸ್ ಹಾಕಿದ್ದು ನೋಡಿದ್ದೀರಾ? ಬ್ಲ್ಯಾಕ್ ಮನಿ ಕೇಸ್ ಯಾರ ಮೇಲಾದರೂ ಹಾಕಿದಾರಾ? ಸ್ವಿಸ್ ಬ್ಯಾಂಕಲ್ಲಿ ದುಡ್ಡಿಟ್ಟಿರೋರ ಮೇಲೆ ಒಬ್ಬರ ಮೇಲೆ ಇ ಡಿ ಅವರು ಯಾವುದಾದ್ರೂ ಕೇಸ್ ಹಾಕಿದ್ರೆ ತೋರಿಸಿ. ಇವತ್ತು ಇ ಡಿ ಬಿ ಜೆ ಪಿಯ ಒಂದು ಅಂಗಸಂಸ್ಥೆ ಆಗಿದೆ. ಈ
ಮೂಡಾ ಅಕ್ರಮದ ಬಗ್ಗೆ ಲೋಕಾಯುಕ್ತಕ್ಕೆ ಇಡಿ ಪತ್ರ ಬರೆದಿದೆ. ಈ ಪತ್ರ ಬರೆಯಲು ಇಡಿಗೆ ಯಾರು ಹೇಳಿದ್ರು? ಇಡಿ ಪತ್ರಕ್ಕೆ ಸಚಿವ ಎಂ ಸಿ ಸುಧಾಕರ್ ಆಕ್ರೋಶ ವ್ಯಕ್ತಪಡಿಸಿದಂತಹ ಪರಿ ಇದು. ಸಿದ್ದರಾಮಯ್ಯ ಹೆಸರಿಗೆ ಮಸಿ ಬಳಿಯಲು ಪತ್ರ ಬರೆದಿದ್ದಾರೆ. ಮೂಡಾದಲ್ಲಿ ಎಲ್ಲ ಪಕ್ಷದ ನಾಯಕರು ಸೈಟ್ ಪಡೆದಿದ್ದಾರೆ. ಸಿದ್ದರಾಮಯ್ಯ ವಿರುದ್ಧ ಮಾತ್ರ ಯಾಕೆ ತನಿಖೆ ಮಾಡ್ತಿದ್ದಾರೆ ಅಂತ ಪ್ರಶ್ನೆ ಮಾಡ್ತಾರೆ ಸುಧಾಕರ್.
ನಾನು ನಿಮ್ಗೆ ಕೇಳೋ ಪ್ರಶ್ನೆ, ಇಡಿ ಯಾರು? ತನಿಖಾ ಸಂಸ್ಥೆ. ಅವರೆಲ್ಲರನ್ನೂ ಇವತ್ತು ದೇಶದಲ್ಲಿ ಎಲ್ಲ ರೀತಿ ಇದೇ ರೀತಿ ತನಿಖೆ ಮಾಡ್ತಾ ಇದ್ದಾರೆ. ಇವತ್ತು ಯಾರ್ಯಾರು ಇವತ್ತು ತನಿಖೆ ಪ್ರಾರಂಭ ಮಾಡಿ ಯಾರ್ಯಾರು ಬಿ ಜೆ ಪಿಗೆ ಸೇರಿದ ಮೇಲೆ ಆ ತನಿಖೆ ಪ್ರಗತಿ ಯಾವ ರೀತಿ ಆಗ್ತಾ ಇದೆ? ಇದು ದುರುದ್ದೇಶದಿಂದ ಕೂಡಿರ್ತಕ್ಕಂಥದ್ದು. ಇ ಡಿ ಅವರು ಬಂದಿರತಕ್ಕಂಥದ್ದೇ ದುರುದ್ದೇಶ. ಈಗ ಬಿ ಜೆ ಪಿಯವ್ರಿಗೆ ಗೊತ್ತಿರಲಿಲ್ವಾ ಮೂಡ ಅಲ್ಲಿ ಹಿಂದೆ ಎಲ್ಲ ಏನು ನಡೆದಿತ್ತು ಅಂತಕ್ಕಂಥದ್ದು? ಬಿ ಜೆ ಪಿ ಶಾಸಕರು ಇದರಲ್ಲಿ ಭಾಗಿಯಾಗಿಲ್ವಾ? ಜೆ ಡಿ ಎಸ್ನ ಶಾಸಕರು ಇದರಲ್ಲಿ ಭಾಗಿಯಾಗಿಲ್ವಾ? ಇದರಲ್ಲಿ ನಿನ್ನೆ ಮೊನ್ನೆದ ವಿಚಾರ ಇದು. ಕೇವಲ ಸಿದ್ದರಾಮಯ್ಯ ಸಾಹೇಬರ ಪ್ರಕರಣಕ್ಕೆ ಅದಕ್ಕೆ ಜೋಡಣೆ ಮಾಡಬೇಕು ಅಂತಕ್ಕಂಥ. ಈಗ ನಾನು ಒಂದು ಕೇಳ್ತಕ್ಕಂಥದ್ದು, ಇ ಡಿ ಅವರಿಗೇನಾದರೂ ಲೋಕಾಯುಕ್ತ ಅವರು ನೀವು ವರದಿ ಕೊಡಿ ಅಂತ ಕೇಳಿದಾರ? ಲೋಕಾಯುಕ್ತ ಅವರು ತನಿಖೆ ಮಾಡಬೇಕು ಅಂತ ಯಾರು ಹೇಳಿರೋದು? ಕೋರ್ಟ್ ಹೇಳಿರೋದು. ಲೋಕಾಯುಕ್ತನೇ ಒಂದು ತನಿಖಾ ಸಂಸ್ಥೆ. ಅವರ ತನಿಖೆ ಅವರು ನಿಷ್ಪಕ್ಷಪಾತವಾಗಿ ಅವ್ರ ತನಿಖೆ ಮಾಡಬೇಕು, ಅವರು ವರದಿ ಕೊಡಬೇಕು. ಇ ಡಿ ಅವರು ಅವರು ಪ್ರತ್ಯೇಕವಾಗಿ ಕೇಂದ್ರ ಸರ್ಕಾರ ನಮ್ಮ ಸರ್ಕಾರದ ಮೇಲೆ ಗೂಬೆ ಕೂರಿಸ್ಬೇಕು ಅಂತೇಳಿ ಬಿ ಜೆ ಪಿಯವರು ಜೆ ಡಿ ಎಸ್ನವರು ಇವರೆಲ್ಲ ಸೇರಿ ಮಾಡ್ತಾ ಇರತಕ್ಕಂಥದ್ದನ್ನು ಇವತ್ತು ಅವರು ಪ್ರತ್ಯೇಕವಾಗಿ ತನಿಖೆ ಮಾಡಿದ್ಮೇಲೆ ಅವರ ಏನು ತನಿಖಾ ವ್ಯವಸ್ಥೆ ಇದೆ ಅದರ ಹಂತದಲ್ಲಿ ಅವ್ರ ತನಿಖೆ ಮುಂದುವರಿಸ್ತೀವಿ ನಾವು, ಬೇಡ ಅಂತ ಹೇಳೋದಿಲ್ಲ. ಯಡಿಯೂರಪ್ಪನವ್ರನ್ನೂ ಬಿಟ್ಬಿಡಿ, ಬೊಮ್ಮೆ ಅವ್ರನ್ನೂ ಬಿಟ್ಬಿಡಿ, ಕುಮಾರಸ್ವಾಮಿ ಅವ್ರನ್ನೂ ಬಿಟ್ಬಿಡಿ, ದೇವೇಗೌಡರ ಕುಟುಂಬದವರು ನಲವತ್ತೆಂಟು ಸೈಟ್ ತೊಗೊಂಡಿರೋದು ಬಿಟ್ಬಿಡಿ. ಮೂಡ ಅಲ್ಲಿ ನಿಮ್ಗೆ ಯಾವ್ದು ಬೇಕೋ ಸೆಲೆಕ್ಟಿವ್ ಆಗಿ ಅದನ್ನು ತಗೊಳ್ಳಿ, ಅದನ್ನು ಮಾತ್ರ ನೀವು ಮಾತಾಡಿ. ಈ ರೀತಿಯಾಗಿ ನೀವು ಮಾಡೋದಾದರೆ ಸಂತೋಷ. ಇವತ್ತು ಈ ನ್ಯಾಯ
ಮೂಡ ಅಕ್ರಮದ ಬಗ್ಗೆ ಲೋಕಾಯುಕ್ತಕ್ಕೆ ಇಡಿ ಪತ್ರ ಬರೆದಿದೆ. ಇಡಿ ತನಿಖೆಯೇ ಪ್ರಶ್ನಾರ್ಹವಾಗಿದೆ ಅಂತ ಸತೀಶ್ ಜಾರಕಿಹೊಳಿ ಅವರು ಕಿಡಿಕಾರಿದ್ದಾರೆ. ಲೋಕಾಯುಕ್ತಕ್ಕೆ ಇಡಿ ಯಾಕೆ ಪತ್ರ ಬರೆದಿದೆ ಗೊತ್ತಿಲ್ಲ. ಅಕ್ರಮ ಹಣ ವರ್ಗಾವಣೆಯ ಬಗ್ಗೆ ಇಡಿ ತನಿಖೆ ಮಾಡಬೇಕು. ಲೋಕಾಯುಕ್ತ ತನ್ನ ಪಾಡಿಗೆ ತಾನು ತನಿಖೆ ಮಾಡ್ತಾ ಇದೆ ಅಂತ ಆಕ್ರೋಶವನ್ನ ವ್ಯಕ್ತಪಡಿಸ್ತಾರೆ.
ಸಿ ಎಮ್ ಅವ್ರ ಪಾತ್ರ ಎಷ್ಟಿದೆ, ಬೇರೆಯವ್ರ ಪಾತ್ರ ಎಷ್ಟಿದೆ ಭಾಳ ಮುಖ್ಯ. ಅವ್ರು ಓವರಾಲ್ ಹೇಳಿದ್ದಾರೆ ಏಳ್ನೂರು ಕೋಟಿ ಹನ್ನೊಂದು ವರ್ಷದ ಇತಿಹಾಸ ಅದು. ಎರಡು ಮೂರು ಸರ್ಕಾರ ಅದರಲ್ಲಿ ದಾಟಿದೆ.
ಅಲ್ಲ, ಅವ್ರ ಆಪ್ತ
ಅವರವರ ಅವರವರ ಅವಧಿಯಲ್ಲಿ ಅವ್ರು ತಮ್ಮ ಬೇಕಾದವ್ರಿಗೆ ಕೊಟ್ಟಿದ್ದಾರೆ. ಅದನ್ನೇನಾರು ಹೇಳಿರ್ಬೇಕು. ಅದನ್ನು ಹೇಳಿದ ತಕ್ಷಣ ಸಿ ಎಮ್ ಅವ್ರಿಗೇನು ಸಂಬಂಧ ಬರೋಲ್ಲ ಅದು.
ಅಲ್ಲ ಸರ್, ಅವ್ರ ಆಪ್ತ ಸಹಾಯಕ ದಿನೇಶ್ ಕುಮಾರ್ ಕುಮಾರ್ ಅನ್ನೋರು ಪ್ರಭಾವ ಬೀರಿದ್ದಾರೆ ಅಂತ, ಅದು ದೃಢವಾಗಿದೆ ಅಂತ ಉಲ್ಲೇಖ ಮಾಡಿದ್ದಾರೆ.
ನೋಡಿ, ಇನ್ನು ಇನ್ನೂ ಇ ಡಿ ಅವ್ರದ್ದು ಕ್ವಶನೇಬಲು, ಅವ್ರದ್ದು ಎಷ್ಟು ಬರೀ ಅವ್ರದ್ದು ಮನಿ ಲಾಂಡ್ರಿಂಗ್ ಮಾಡಬೇಕಾ, ಇದನ್ನು ಮಾಡ್ಬೇಕಾದ್ರೆ ಇನ್ನೂ ಕನ್ಫ್ಯೂಸು. ಈಗ ಇ ಡಿ ಅವ್ರದ್ದೇ ಹ್ಞೂ
ಹೇಗೆ ಎಂಟ್ರಿ ಆದರು ಸರ್? ಹೇಗೆ ಎಂಟ್ರಿ ಆದರು ಅವರು? ಮನಿ ಲ್ಯಾಂಡ್ರಿಂಗ್
ಅವ್ರ ಮನಿ ಲಾಂಡ್ರಿಂಗ್ ಬಗ್ಗೆ ಅದು ನಮ್ಮ ನಮ್ಮ ನಾಲೆಜ್ ಪ್ರಕಾರ ಮನಿ ಲಾಂಡ್ರಿಂಗ್ ಬಗ್ಗೆ ಅವ್ರು ಎನ್ಕ್ವೈರಿ ಮಾಡಬೇಕು.
ಇದಕ್ಕೆ ಹೇಗೆ ಎಂಟ್ರಿ ಆದರು?
ಇದನ್ನು ಮಾಡಲಿಕ್ಕೆ ಇದೆಯಾ ಅನ್ನೋದು ಕೂಡ ಇನ್ನೂ ಈಗಾಗಲೇ ಸುಪ್ರೀಂ ಕೋರ್ಟ್ನಲ್ಲಿ ಇದನ್ನು ಭಾಳ ಮಂದಿ ಚಾಲೆಂಜ್ ಮಾಡಿದ್ದಾರೆ. ಅವ್ರಿಗೆ ಅಧಿಕಾರ ಇಲ್ಲ, ನೀವು ಮನಿ ಲಾಂಡ್ರಿಂಗ್ ಆದರೆ ಓಕೆ ಮಾಡಿ, ಇದು ಲೋಕಾಯುಕ್ತ ಅಥವಾ ಇನ್ಯಾವುದೋ ಏಜೆನ್ಸಿ ಮಾಡಬೇಕಾದಂತೂ ಈಗಾಗಲೇ ಸುಪ್ರೀಂ ಕೋರ್ಟ್ನಲ್ಲಿ ಸುಮಾರು ಜನ ಕೇಸ್ ಹಾಕಿದ್ದಾರೆ, ಪೆಂಡಿಂಗ್ ಇದ್ದಾರೆ.
ಸಿದ್ದರಾಮಯ್ಯ ವಿರುದ್ಧ ಜೆಡಿಎಸ್ ಕೂಡ ಮುಗಿಬಿದ್ದಿದೆ. ಇಡಿ ಹಲವು ಸ್ಫೋಟಕ ಮಾಹಿತಿಯನ್ನ ಹೆಕ್ಕಿ ಹೊರತೆಗೆದಿದೆ. ಸುಮಾರು ಏಳ್ನೂರು ಕೋಟಿ ಬ್ರಹ್ಮಾಂಡ ಭ್ರಷ್ಟಾಚಾರವಾಗಿದೆ. ನಾನು ನಾನು ಅಂತ ಮೆರಿತಾ ಇರುವ ಮೂಡಾರಾಮಯ್ಯ ಪ್ರಭಾವ ಬೀರಿ ಪತ್ನಿಗೆ ಹದಿನಾಲ್ಕು ಸೈಟ್ ಮಂಜೂರು ಮಾಡಿಸಿದ್ದಾರೆ. ಮೂಡಾದಲ್ಲಿ ಅಕ್ರಮಗಳ ಸರಮಾಲೆಯೇ ನಡೆದಿದೆ. ಇಡಿ ತನಿಖೆ ಬಿಗಿಯಾಗ್ತಾ ಇದ್ದಂತೆ ಜನರ ಅನುಕಂಪಕ್ಕೆ ಯತ್ನಿಸ್ತಾ ಇದ್ದಾರೆ. ಸಮಾವೇಶದ ನೆಪದಲ್ಲಿ ಸದಾರಮೆ ನಾಟಕ ಮಾಡ್ತಾ ಇದ್ದಾರೆ. ನಿಮ್ಮ ತೆರೆಯದ ಪುಸ್ತಕದಲ್ಲಿ ಮತ್ತೆಷ್ಟು ಹುಳುಕುಗಳಿವೆಯೋ ಅಂತ ಟ್ವೀಟ್ನ ಮುಖಾಂತರ ಜೆಡಿಎಸ್ ಆಕ್ರೋಶ ವ್ಯಕ್ತಪಡಿಸಿದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.